ನಮಸ್ಕಾರ ಸ್ನೇಹಿತರೆ, ನಾನು ಹೇಳ್ತಕ್ಕಂತಹ ವಿಷಯವನ್ನ ನೀವು ಕೇಳಿದ್ರೆ ನಿಜಕ್ಕೂ ನಮ್ಮ ಭಾರತದ ಮೇಲೆ ಹೆಮ್ಮೆ ಆಗತ್ತೆ. ಪ್ರಪಂಚದ ನಕ್ಷೆಯಲ್ಲಿನೇ ಭಾರತದ ಈಗ ಯಾವ ಸ್ಥಾನಕ್ಕೆ ಏರಿದೆ ಅನ್ನುವಂಥದ್ದು ನಿಮಗೆ ಗೊತ್ತಾಗತ್ತೆ. ಪ್ರಪಂಚದಲ್ಲಿನೇ ದೊಡ್ಡನ್ನ ಅಂತ ಕರೆಸ್ತಾ ಇರುವ ಕರೆಸ್ಕೊಳ್ತಾ ಇರುವಂತಹ ಅಮೆರಿಕ ಆಗಿರಬಹುದು, ರಷ್ಯಾ ಆಗಿರಬಹುದು, ಅಥವಾ ಹೈಟೆಕ್ ಕಂಟ್ರಿ ಇಸ್ರೇಲ್ ಆಗಿರಬಹುದು, ಚೀನಾ ಆಗಿರಬಹುದು, ಇವೆಲ್ಲವೂ ಕೂಡ ಈಗ ಭಾರತದ ಸಹಾಯ ಕೇಳ್ತಾ ಇದ್ದಾವೆ, ಭಾರತದತ್ತ ನೋಡ್ತಾ ಇದ್ದಾವೆ. ಹೌದು ಸ್ನೇಹಿತರ, ಯುರೋಪ್ ಹಾಗೂ ಇಸ್ರೇಲ್ ದೇಶಗಳು ಈಗ ಭಾರತದ ಮೊರೆ ಬಂದಿದ್ದಾವೆ. ಈಗ ತಮ್ಮಲ್ಲಿ ಸೃಷ್ಟಿ ಆಗ್ತಕ್ಕಂತಹ ಕ್ಷಿಪಣಿಗಳು, ಬಾಂಬುಗಳು, ಈ ಯುದ್ಧ ಉಪಕರಣಗಳು ಇನ್ಮೇಲಿಂದ ನಮ್ಮ ದೇಶದಲ್ಲಿ ರೆಡಿ ಆಗೋದು ಬೇಡ, ಭಾರತದಲ್ಲಿ ರೆಡಿ ಆಗಲಿ ಅಂತ ಕೇಳಿ ಸಹಾಯವನ್ನ ಕೇಳ್ತಾ ಇದ್ದಾರೆ. ರಷ್ಯಾ ಕೂಡ ಇದರ ಬಗ್ಗೆ ಮೊದಲೇ ಚರ್ಚೆ ಮಾಡಿತ್ತು. ಈಗ ಯುರೋಪ್ ಹಾಗೂ ಇಸ್ರೇಲ್ ಕೂಡ ಕ್ಯೂ ನಿಂತ್ಕೊಂಡಿದೆ. ಸೊ ಇದನ್ನ ಕೇಳಿದ ಅಮೆರಿಕ ಕೂಡ ಬೆಚ್ಚಿ ಬಿದ್ದಿದೆ, ಚೀನಾಕ್ಕೂ ಕೂಡ ಸಂಕಟ ಉಂಟಾಗಿದೆ. ಹಾಗಾದ್ರೆ ಬನ್ನಿ ಸ್ನೇಹಿತರ, ಈ ಡಿಫೆನ್ಸ್ ಡೀಲ್ ಬಗ್ಗೆ ಎಲ್ಲವನ್ನು ಕೂಡ ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ತೀರಾ ಇಂಪಾರ್ಟೆಂಟ್ ಮಾಹಿತಿ ನಮ್ಮ ಭಾರತದ ಪ್ರತಿಮೆಯ ಬಗ್ಗೆ ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಹತ್ತೊಂಬತ್ತು ನೂರ ಎಂಬತ್ತೈದರಿಂದ ಎರಡು ಸಾವಿರದ ಹತ್ತು ಹದಿನೈದರವರೆಗೂ ಕೂಡ ಎಲ್ಲ ದೇಶಗಳ ಮೈಂಡ್ಸೆಟ್ ಹೇಗಿತ್ತಂದ್ರೆ, ನಮ್ಮ ಹತ್ರ ಹೈ ಟೆಕ್ನಾಲಜಿ ಇದೆ, ಕ್ಷಿಪಣಿಯನ್ನ ಒಂದು ಬಟನ್ ಒತ್ತಿದ್ರೆ ಸಾಕು ಹಾರಿಸಿ ಬಿಡ್ತೀವಿ, ಡೈರೆಕ್ಟ್ ಆಗಿ ಅವರ ಒಂದು ಬಂಕರ್ಗಳಿಗೆ ಅಥವಾ ಉಗ್ರಗಳು ಇರ್ತಕ್ಕಂತಹ ಸ್ಥಾನಗಳಿಗೆ ಇನ್ನೊಂದು ದೇಶದ ಮೇಲೆ ಹೋಗಿ ಬೀಳುತ್ತೆ, ಎರಡೇ ಎರಡು ದಿನಗಳಲ್ಲಿ ಯುದ್ಧ ಮುಕ್ತಾಯವಾಗುತ್ತೆ, ಅಥವಾ ಇನ್ಯಾರೋ ಬಂದು ಯುದ್ಧವನ್ನು ನಿಲ್ಲಿಸಿಬಿಡ್ತಾರೆ, ಮುಗಿದೋಗುತ್ತೆ ಅನ್ನುವಂತಹ ಮೈಂಡ್ ಸೆಟ್ ಎಲ್ಲ ದೇಶಗಳದಾಗಿತ್ತು. ಹಾಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೀವು ರಷ್ಯಾ ಮತ್ತು ಯುಕ್ರೇನ್ ಮಧ್ಯೆ ಇರುವಂತಹ ಯುದ್ಧವನ್ನ ನೋಡಿದ್ರಿ. ಅದೇ ರೀತಿಯಾಗಿ ಗಾಜಾ ಇಸ್ರೇಲ್ ಮಧ್ಯೆ ನಡೆದಂತಹ ಯುದ್ಧವನ್ನ ನೋಡಿದ್ರಿ. ಆ ಎರಡು ಯುದ್ಧ ಆದ ಬಳಿಕ ಎಲ್ಲ ದೇಶಗಳಿಗೆ ತಿಳಿದಿರೋದು ಏನಂದ್ರೆ, ಬರೀ ಟೆಕ್ನಾಲಜಿ ಇದ್ರೆ ಅಷ್ಟೇ ಅಲ್ಲ, ಟೆಕ್ನಾಲಜಿಯಲ್ಲಿ ಈ ನಂಬರ್ಸ್ಗಳು ಕೂಡ ಇಂಪಾರ್ಟೆಂಟು. ಹೇಗೆ ಅಂದ್ರೆ ಸೈನಿಕ ನಂಬರ್ಸ್ಗಳು ಇಂಪಾರ್ಟೆಂಟು, ಜೊತೆಗೆ ಯುದ್ಧ ಉಪಕರಣಗಳ ಸಾಮಗ್ರಿಗಳ ಇರುವಂತಹ ಒಂದು ನಂಬರ್ಸ್ಗಳು ಇಂಪಾರ್ಟೆಂಟ್ ಆಗುತ್ತೆ ಅನ್ನುವಂಥದ್ದು ಜಗತ್ತಿಗೆ ತಿಳಿದು ಬಿಡ್ತು. ಅದೇ ಸಂದರ್ಭದಲ್ಲಿ ಯುರೋಪ್ ಅಂತೂ ಫುಲ್ ರಿಲ್ಯಾಕ್ಸ್ ಆಗಿತ್ತು. ಯಾವುದೇ ಯುದ್ಧಗಳು ಪ್ರಪಂಚದಲ್ಲಿ ಇನ್ಮೇಲೆ ಆಗೋದಿಲ್ಲ ಅಂತ ಅನ್ಸ್ಕೊಂಡು ಬಿಟ್ಟಿದ್ರು ಅವರು. ಇಂತಹ ಸನ್ನಿವೇಶದಲ್ಲಿ ಈ ರೀತಿ ಯುದ್ಧ ಆದ ಬಳಿಕ ಈಗ ಇಡೀ ಪ್ರಪಂಚದಲ್ಲಿ ಏನು ಶಾರ್ಟೇಜ್ ಬಿದ್ದಿದೆ ಅಂದ್ರೆ, ಪಿರಂಗಿ ಗುಂಡುಗಳಂತೂ ಪೂರ್ತಿಯಾಗಿ ಶಾರ್ಟೇಜ್ ಬಿದ್ದುಬಿಟ್ಟಿವೆ. ಎಲ್ಲಿ ಹೋದ್ರೂ ಸಿಗ್ತಾ ಇಲ್ಲ, ಅವುಗಳನ್ನ ರೆಡಿ ಮಾಡಬೇಕಾಗಿದೆ. ಯುರೋಪ್ ಹತ್ರ ಗನ್ ಏನೋ ಇತ್ತು, ಆದ್ರೆ ಅದರೊಳಗೆ ಹಾಕುವಂತಹ ಬುಲೆಟೇ ಇರಲಿಲ್ಲ. ಅಂತಹ ಪರಿಸ್ಥಿತಿಗೆ ಅವರು ಬಂದು ಬಿಟ್ಟಿದ್ರು. ಸೊ ಇಂತಹ ಸನ್ನಿವೇಶದಲ್ಲಿ ಈಗ ನಿಮ್ಮಲ್ಲಿ ಒಂದು ಕ್ವಶನ್ ಕೂಡ ಉಂಟಾಗಬಹುದು. ಯುರೋಪ್ ಕೂಡ ದೊಡ್ಡ ದೊಡ್ಡ ಶ್ರೀಮಂತ ರಾಷ್ಟ್ರಗಳು, ಇನ್ನು ಟೆಕ್ನಾಲಜಿ ಕಿಂಗ್ ಅಂತ ಹೈಟೆಕ್ಸ್ ಒಂದು ಕಿಂಗ್ ಅಂತಾನೆ ಅನ್ನಬಹುದು ಇಸ್ರೇಲ್ಗೆ. ಸೊ ಅವರು ಕೂಡ ತಮ್ಮಲ್ಲಿನೇ ರೆಡಿ ಮಾಡ್ಕೊಳ್ಬಹುದು. ಅವುಗಳನ್ನು ಎಲ್ಲವೂ ಬಿಟ್ಟು ಭಾರತದಲ್ಲಿ ಯಾಕೆ ಈ ಮದ್ದುಗಳನ್ನ ರೆಡಿ ಮಾಡ್ಲಿಕ್ಕೆ, ಯುದ್ಧ ಉಪಕರಣಗಳನ್ನ ರೆಡಿ ಮಾಡ್ಲಿಕ್ಕೆ ಕೈ ಚಾಚ್ತಾ ಇದ್ದಾರೆ? ಇದೆಲ್ಲ ಪ್ರಶ್ನೆಗಳು ಉಂಟಾಗಬಹುದು. ಯುರೋಪ್ನವ್ರು ಮೊದಲು ಏನು ಅನ್ಕೊಂಡ್ಬಿಟ್ರಂದ್ರೆ, ಎರಡನೇ ಮಹಾಯುದ್ಧ ಆದ ಬಳಿಕ ಯಾವುದು ಯುದ್ಧ ಅಂತೂ ಆಗೋದೇ ಇಲ್ಲ ಇನ್ಮೇಲಿಂದ. ಸೊ ಆದರೂ ಸಹಿತ ಒಂದು ದಿನ ಎರಡು ದಿನ ಬಹಳ ಆಯಿತು, ಅಷ್ಟರೊಳಗೆ ಅದು ಮುಗಿದೋಗುತ್ತೆ ಅನ್ನುವಂಥ ಟೆ ಒಂದು ಮೈಂಡ್ಸೆಟ್ ಅವ್ರದ್ದಾಗಿತ್ತು. ಅದಾದ ಬಳಿಕ ಅವ್ರು ಏನು ಮಾಡ್ತಾರೆ, ಯುದ್ಧ ಉಪಕರಣಗಳನ್ನು ಮಾಡುವಂತಹ ಎಲ್ಲ ಗೋಡೌನ್ಗಳನ್ನು ಬಂದ್ ಮಾಡಿಬಿಡ್ತಾರೆ. ತಮ್ಮ ಡಿಫೆನ್ಸ್ ಇಂಡಸ್ಟ್ರಿಯನ್ನೇ ಬಂದ್ ಮಾಡಿಬಿಡ್ತಾರೆ. ಅಮೆರಿಕವನ್ನ ನಂಬಿಕೊಂಡು ಯುರೋಪ್ ಏನೋ ಈ ಡಿಫೆನ್ಸ್ ಸಿಸ್ಟಮ್ಗಳನ್ನ ಬಂದ್ ಮಾಡಿಬಿಡ್ತು, ಆ ಗೋಡೌನ್ಗಳನ್ನ ಬಂದ್ ಮಾಡಿಬಿಡ್ತು, ರೆಡಿ ಮಾಡುವಂತಹ ಮದ್ದುಗಳನ್ನ ಬಂದ್ ಮಾಡಿಬಿಡ್ತು. ಆದ್ರೆ ಯಾವಾಗ ಯುಕ್ರೇನ್ ಯುದ್ಧ ಶುರು ಆಯ್ತಾ ನೋಡಿ, ಆವಾಗ ಅಮೆರಿಕ ಬಳಿ ಯುದ್ಧ ಉಪಕರಣಗಳನ್ನ ಕೇಳ್ತಾರೆ. ಆದ್ರೆ ಅಮೆರಿಕ ಹೇಳುತ್ತೆ, ನನ್ನ ಹತ್ರನೇ ಸ್ಟಾಕ್ ಇಲ್ಲ, ಇನ್ನು ನಿಮಗೆ ಎಲ್ಲಿಂದ ಕೊಡ್ಲಿ ಅಂತ ಹೇಳ್ತಾರೆ. ಆವಾಗ ಆಯ್ತು ನೋಡಿ ಯುರೋಪ್ಗೆ ಜ್ಞಾನೋದಯ, ಇದೇನಪ್ಪ ಅಂತ ಅನಿಸ್ಬಿಡ್ತು. ಹಾಗಾದ್ರೆ ಈಗ ಅವರು ರೆಡಿ ಮಾಡ್ಬೇಕಂದ್ರೆ ಒಂದು ವಾರದ ಯುದ್ಧ ಉಪಕರಣಗಳನ್ನ ರೆಡಿ ಮಾಡ್ಲಿಕ್ಕೆ ಸುಮಾರು ಒಂದು ವರ್ಷ ಟೈಮ್ ತಗೊಳ್ತಾರೆ. ಯಾಕಂದ್ರೆ ಅಷ್ಟು ಫ್ಯಾಕ್ಟ್ರಿಗಳವ್ರದ್ದು ಸಣ್ಣದಿದೆ, ಚಿಕ್ಕದಿದೆ. ಇನ್ನು ಇಸ್ರೇಲ್ನ ಕತೆಗೆ ಬರೋದಾದ್ರೆ ಬೆಂಕಿ ಚೆಂಡಿನಂತ ಐರನ್ ಡೋಮ್ ಇದೆ, ಸಿಕ್ಕಾಪಟ್ಟೆ ಟೆಕ್ನಾಲಜಿ ಇದೆ, ಆದ್ರೆ ಯುದ್ಧ ಉಪಕರಣಗಳನ್ನ ರೆಡಿ ಮಾಡ್ಲಿಕ್ಕೆ ಜಾಗನ ಇಲ್ಲ ಕಣ್ರಿ. ಏ ಎಷ್ಟರ ಮಟ್ಟಿಗೆ ಚಿಕ್ಕದಿದೆ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯನೂ ಕೂಡ ಆಗೋದಿಲ್ಲ, ಇಲ್ಲಿ ಒಳಗಿರ್ತಕ್ಕಂತಹ ಜಿಲ್ಲೆನೂ ಕೂಡ ಆಗೋದಿಲ್ಲ, ಅಷ್ಟರ ಮಟ್ಟಿಗೆ ಚಿಕ್ಕದಿದೆ. ಅಲ್ಲಿ ಏನೋ ಶ್ರೀಮಂತ ರಾಷ್ಟ್ರ, ಟೆಕ್ನಾಲಜಿ ಹೊಂದಿದೆ, ಆದ್ರೆ ಜಾಗ ಇದ್ರೆ ಮಾತ್ರ ಯುದ್ಧ ಉಪಕರಣಗಳನ್ನ ರೆಡಿ ಮಾಡ್ಲಿಕ್ಕೆ ಸಾಧ್ಯ ಅಲ್ವಾ? ಏನಾದ್ರೂ ಒಂದು ವೇಳೆ ರೆಡಿ ಮಾಡಿದ್ರು ಸಹಿತ ಯಾರಾದ್ರ ಜೊತೆಗೆ ಯುದ್ಧ ಆದ್ರೆ ಕೇವಲ ಒಂದೇ ಒಂದು ಬಾಂಬಿನಲ್ಲಿ ಆ ಒಂದು ಗೋಡಾವನ್ನ ಉಡಿಸ್ ಮಾಡುವಂತಹ ಶಕ್ತಿಗಳು ಇನ್ನೊಂದು ಟೆಕ್ನಾಲಜಿ ಇನ್ನೊಂದು ದೇಶದಲ್ಲಿ ಇರುತ್ತೆ. ಹಾಗಾಗಿ ಅದನ್ನ ಭದ್ರತೆಯಿಂದ ಇಡಲಿಕ್ಕೆ ಸಾಧ್ಯವಾಗೋದಿಲ್ಲ ಇಸ್ರೇಲ್ಗೆ. ಸೊ ಹಾಗಾಗಿ ಅವರಿಗೆ ಜಾಗದ ಕೊರತೆ ಉಂಟಾಗಿದೆ. ಇನ್ನು ಈ ದೇಶಗಳಿಗೆ ಕಾಣಿಸಿರುವಂಥದ್ದು ಭಾರತ. ಇಲ್ಲಿ ಸೀಕ್ರೆಟ್ ಆದ ಜಾಗಗಳಲ್ಲಿ ಕೂಡ ಯುದ್ಧ ಉಪಕರಣಗಳನ್ನ ರೆಡಿ ಮಾಡಬಹುದು. ಆದ್ರೆ ಮೊದಲು ಸರ್ಕಾರವೇ ಯುದ್ಧ ಉಪಕರಣಗಳನ್ನ ರೆಡಿ ಮಾಡ್ತಾ ಇತ್ತು, ಮಾರಾಟ ಕೂಡ ಮಾಡ್ತಾ ಇತ್ತು, ಇನ್ನು ಯುದ್ಧದಲ್ಲಿ ಬಳಸ್ತಾ ಇತ್ತು. ಆದ್ರೆ ಈಗ ಪ್ರೈವೇಟ್ ಕಂಪ್ನಿಗಳು ಕೂಡ ಇದರ ಬಗ್ಗೆ ರೆಡಿ ಮಾಡ್ತಾ ಇದ್ದಾವೆ ಯುದ್ಧ ಉಪಕರಣಗಳನ್ನ. ಅದಾನಿ ಆಗಿರ್ಲಿ, ಅಂಬಾನಿ ಆಗಿರ್ಲಿ, ಇನ್ನು ಹಲವಾರು ಕಂಪನಿಗಳು ಕೂಡ ಇವುಗಳನ್ನ ರೆಡಿ ಮಾಡ್ತಾ ಇದ್ದಾವೆ. ಸೊ ಹಾಗಾಗಿ ಇವುಗಳು ಕೂಡ ಸೀಕ್ರೆಟ್ ಪ್ಲೇಸ್ಗಳಲ್ಲಿ ಇಂತಹದ್ದನ್ನ ರೆಡಿ ಮಾಡ್ತಿರ್ತಾರೆ. ಸೊ ಇದು ಆದಷ್ಟು ಹೊರದೇಶಗಳಿಗೆ ಗೊತ್ತಾಗೋದಿಲ್ಲ. ಇದು ಕೂಡ ಅವರ ಕಣ್ಣಿಗೆ ಕಾಣಿಸಿರುವಂಥದ್ದು. ಇಸ್ರೇಲ್ ಆಗಿರ್ಲಿ, ಯುರೋಪ್ ಆಗಿರ್ಲಿ, ಇದು ಒಂದು ಒಳ್ಳೆಯ ಉಪಾಯ. ಹಾಗೆ ರಷ್ಯಾ ಕೂಡ ಇದರ ಬಗ್ಗೆ ಮೊದಲು ಚರ್ಚೆ ಮಾಡಿತ್ತು.
ಇನ್ನು ನಮ್ಮ ದೇಶದಲ್ಲಿ ಈ ಯುದ್ಧ ಉಪಕರಣಗಳನ್ನ ರೆಡಿ ಮಾಡೋದ್ರಿಂದ ಇಲ್ಲಿರ್ತಕ್ಕಂತಹ ಪ್ರಜೆಗಳಿಗೆ ಕೆಲಸ ಸಿಕ್ಕಂಗಾಗತ್ತೆ. ಇನ್ನೊಂದು ಸೈನ್ಸ್ ಅಂಡ್ ಟೆಕ್ನಾಲಜಿ ಮುಂದುವರಿಯುತ್ತೆ. ಅದೇ ರೀತಿಯಾಗಿ ನಮಗೆ ಒಂದು ಕ್ರಿಯೇಟ್ ಮಾಡಲಿಕ್ಕೆ ಬರದಂತಹ ಯುದ್ಧ ಉಪಕರಣಗಳನ್ನ ಇಸ್ರೇಲ್ ನಮಗೆ ಕಲಿಸಿಕೊಡುತ್ತೆ. ಆ ಒಂದು ಉಪಕರಣಗಳನ್ನ ನಮ್ಮ ದೇಶಕ್ಕಾಗಿ ರೆಡಿ ಮಾಡಿಕೊಂಡು ನಾವು ಕೂಡ ಯುದ್ಧದ ಸಂದರ್ಭದಲ್ಲಿ ಅದನ್ನ ಉಪಯೋಗಿಸಬಹುದು. ಆದ್ರೆ ಇನ್ನೊಂದು ಸಮಸ್ಯೆ ಇದೆ. ನಮ್ಮ ಭಾರತದಲ್ಲಿ ಯಾವುದೇ ಒಂದು ವಸ್ತುವನ್ನ, ಒಂದು ಮದ್ದುಗುಂಡು ಹೊರಗೆ ಹೋಗಬೇಕಂದ್ರೂ ಸಹಿತ ನಲ್ಲಿ ನಾಲ್ಕೈದು ಸಿಗ್ನೇಚರ್ ಇರುತ್ತೆ, ಪರ್ಮಿಷನ್ ತೆಗೆದುಕೊಳ್ಬೇಕು. ಅಥವಾ ಇನ್ನು ಮತ್ತೊಂದು ಸಂದರ್ಭದಲ್ಲಿ ರಷ್ಯಾಗೆ ಯಾವುದಾದ್ರೂ ಗನ್ ಹೋಗಬೇಕಂದ್ರೂ ಒಂದು ಸಿಗ್ನೇಚರ್ ತೆಗೆದುಕೊಳ್ಬೇಕು, ಪರ್ಮಿಷನ್ ತೆಗೆದುಕೊಳ್ಬೇಕು. ಸೊ ಪ್ರತಿ ಸಾರಿನೂ ಕೂಡ ಈ ರೀತಿ ಪರ್ಮಿಷನ್ ತೆಗೆದುಕೊಳ್ಬೇಕಾಗಿರುತ್ತೆ. ಆದ್ರೆ ಯುದ್ಧದ ಸಂದರ್ಭದಲ್ಲಿ ಈಗ ರಷ್ಯಾ ಯುದ್ಧ ನಡೆದಿರುತ್ತೆ ಬೇರೆ ಯಾವುದಾದ್ರೂ ದೇಶದೊಂದಿಗೆ. ಸೊ ಆವಾಗ ಯುಕ್ರೇನ್ ಜೊತೆಗೆ ಯುದ್ಧ ನಡೆದಾಗ ಸಂದರ್ಭದಲ್ಲಿ ಈಗ ದಿಢೀರನೆ ನಮಗೆ ಯುದ್ಧ ಉಪಕರಣಗಳು ಬೇಕಾಗಿದೆ, ನಮಗೆ ಕಳಿಸಿ ಅಂತ ಹೇಳಿದ ತಕ್ಷಣ ಕಳಿಸ್ಲಿಕ್ಕಾಗತ್ತ? ಖಂಡಿತ ಸಾಧ್ಯವಿಲ್ಲ. ಅದಕ್ಕೋಸ್ಕರ ಪರ್ಮಿಷನ್ ತೆಗೆದುಕೊಳ್ಳಬೇಕು, ಅವೆಲ್ಲವೂ ಕೂಡ ರೆಡಿ ಆಗಬೇಕು, ಲೋಡ್ ಆಗಬೇಕು, ಕಳಿಸ್ಬೇಕಂದ್ರೆ ಟೈಮ್ ತೆಗೆದುಕೊಳ್ಳುತ್ತೆ. ಸೊ ಹಾಗಾಗಿ ಪರ್ಮಿಷನ್ನೇ ಇಲ್ಲಿ ತೊಂದರೆ ಉಂಟಾಗಿದೆ. ಯಾಕಂದ್ರೆ ಮೊದಲಿಂದನೂ ಬಂದಿರತಕ್ಕಂತಹ ಒಂದು ರೂಲ್ಸ್ ಇದು, ಹಳೆ ಕಾಲದ ರೂಲ್ಸು. ಏನೇ ಒಂದು ವಸ್ತು ಹೋಗಬೇಕಂದ್ರೂ ಸಹಿತ ಅದಕ್ಕೆ ಪರ್ಮಿಷನ್ ಇರಬೇಕು. ಇದೇ ಒಂದು ಕಾರಣಕ್ಕಾಗಿ ಇಲ್ಲಿ ಎಲ್ಲ ದೇಶಗಳು ಹಿಂದೇಟ್ ಹಾಕಿದ್ವು. ಯಾಕಂದ್ರೆ ಪ್ರತಿಯೊಂದಕ್ಕೂ ಕೂಡ ಫೈಲ್ ಮೂವ್ ಆಗಬೇಕಾಗತ್ತೆ. ಫೈಲ್ ಮೂವ್ ಆಗುವುದರ ಹೊರಗಾಗಿ ಯುದ್ಧ ನಿಂತೋಗಿರತ್ತೆ. ಹಾಗಾಗಿ ಮುಖ್ಯವಾಗಿ ಇದೇ ಒಂದು ಕೊರತೆ ಉಂಟಾಗಿದೆ. ಇನ್ನು ರಾಜಕೀಯವಾಗಿ ಕಾರಣಗಳು ಕೂಡ ಇರತ್ತೆ. ಯಾಕಂದ್ರೆ ಒಂದೊಂದು ಸಾರಿ ಚುನಾವಣೆ ಇರತ್ತೆ ಅಥವಾ ಇನ್ಯಾವುದೋ ಕಾರಣಗಳಿಂದ ಆ ಒಂದು ಉಪಕರಣಗಳನ್ನ ಕಳಿಸ್ಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಮತ್ತಷ್ಟು ತೊಂದರೆಗೆ ಈಡಾಗುವಂತಹ ಸಾಧ್ಯತೆ ಇರುತ್ತೆ. ಆದ್ರೆ ಈಗ ಭಾರತ ಹೀಗಂತ ಸುಮ್ಮನೆ ಕೊಂಡಿರುವುದಲ್ಲ. ಇದು ಹೊಸ ಭಾರತ, ಮೋದಿ ಸರ್ಕಾರ ಇದಕ್ಕೆ ಒಂದು ಹೊಸ ಮಾಸ್ಟರ್ ಪ್ಲಾನ್ ಕೂಡ ಮಾಡಿದೆ. ಅದೇನಂತ ಕೇಳೋದಾದ್ರೆ ನೋ ಆಸ್ಕ್ ಪಾಲಿಸಿ. ಹೌದು ಸ್ನೇಹಿತರ, ಏನು ಈ ನೋ ಆಸ್ಕ್ ಪಾಲಿಸಿ ಅಂದ್ರೆ, ಈಗ ಇಸ್ರೇಲ್ ಹಾಗೂ ರಷ್ಯಾ ನಮಗೆ ಫುಲ್ಲು ಕ್ಲೋಸ್. ಸೊ ಇವುಗಳು ಏನಾದ್ರೆ ನಮ್ಮ ಭಾರತದಲ್ಲಿ ನಾವು ಫ್ಯಾಕ್ಟ್ರಿ ತೆಗಿತೀವಿ ಅಂತ ಹೇಳಿ ಬಂದಿದ್ದೆ ಆದ್ರೆ ತೆಗಿರಿ, ನೋ ಆಸ್ಕ್ ಪಾಲಿಸಿ, ಇದಕ್ಕೆ ಹೊಸ ರೂಲ್ಸು ಇದನ್ನ ಅಳವಡಿಸ್ತೀವಿ. ಅಂದ್ರೆ ನೀವು ಎಷ್ಟೇ ಬೇಕಾದ್ರೂ ಯುದ್ಧ ಉಪಕರಣಗಳನ್ನ ರೆಡಿ ಮಾಡಿ, ಎಷ್ಟೇ ರೆಡಿ ಮಾಡಿದ್ದನ್ನ ನೀವು ತೆಗೆದುಕೊಂಡು ಹೋಗಿ, ಯಾವ ಸಂದರ್ಭದಲ್ಲಿ ಕೂಡ ತೆಗೆದುಕೊಂಡು ಹೋಗಿ, ಯಾವ ಸಮಯದಲ್ಲಿ ಕೂಡ ತೆಗೆದುಕೊಂಡು ಹೋಗಿ, ಇದಕ್ಕೆ ಫೈಲ್ಸ್ಗಳು ಮೂವ್ ಆಗೋದಿಲ್ಲ, ಯಾರ ಪರ್ಮಿಷನ್ ಕೂಡ ಬೇಕಾಗಿಲ್ಲ. ಸೊ ನಿಮಗೆ ಯಾವಾಗ ಬೇಕಾದರೂ ಕೂಡ ರೆಡಿ ಮಾಡ್ಬೋದು, ಯಾವಾಗ ಬೇಕಾದರೂ ಕೂಡ ತೆಗೆದುಕೊಂಡು ಹೋಗ್ಬೋದು, ಜಾಗ ಮಾತ್ರ ನಮ್ಮದು. ಸೊ ಅದಕ್ಕೆ ನೀವು ಎಷ್ಟು ಕ ದುಡ್ಡನ್ನು ಕೊಡಬೇಕು, ಎಷ್ಟು ಮಾತಾಗಿರುತ್ತೋ ಅದನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ಅಲ್ಲಿ ಇರುತ್ತೆ. ಆದರೆ ಈ ಒಂದು ಅಗ್ರಿಮೆಂಟನ್ನು ಮಾಡ್ಕೊಳ್ತಾರೆ. ಅದೇ ರೀತಿಯಾಗಿ ಇದಕ್ಕೆ ಇನ್ನೊಂದು ಹೆಸರೇನಪ್ಪ ಅಂದರೆ ಜನರಲ್ ಎಕ್ಸ್ಪೋರ್ಟ್ ಲೈಸೆನ್ಸ್ ಅಂತ ಕರೀತಾರೆ. ಈಗ ಅಮೆರಿಕ ಆಗಿರಲಿ, ಜರ್ಮನ್ ಆಗಿರಲಿ, ಇದನ್ನೇ ಮಾಡ್ತಾ ಇರುವಂಥದ್ದು. ಇನ್ನೊಂದು ಏನಪ್ಪಾ ಅಂದರೆ, ಈಗ ರಷ್ಯಾಗೆ ನಾವು ಬಾಂಬ್ಗಳನ್ನ ಕೊಡ್ತಾ ಇದೀವಿ ಅಂತ ಅನ್ಕೊಳ್ಳಿ, ಅಂದ್ರೆ ನಾವು ಕೊಡ್ತಾ ಇಲ್ಲ, ಅವರೇ ರೆಡಿ ಮಾಡ್ಕೊಂಡು ಅವರೇ ತೆಗೆದುಕೊಂಡು ಹೋಗ್ತಾರೆ. ಸೊ ಈ ಒಂದು ಕಾರಣ ಅವ್ರ ಹತ್ರ ಇರುತ್ತೆ. ಹೀಗಾಗಿ ಅಮೆರಿಕ ನಮ್ಮ ಮೇಲೆ ಸಿಟ್ಟಾಗೋದಿಲ್ಲ. ಅಥವಾ ಈಗ ನಾವು ಇಸ್ರೇಲ್ಗೆ ಈ ವಸ್ತುಗಳನ್ನ ತೆಗೆದುಕೊಂಡು ಹೋಗ್ತಿರ್ತಾರೆ ರೆಡಿ ಮಾಡಿಕೊಂಡು. ಅದೇ ರೀತಿಯಾಗಿ ಗಾಜಾ ನಮ್ಮ ಮೇಲೆ ಸಿಟ್ಟಾಗೋದಿಲ್ಲ, ಯಾಕಂದ್ರೆ ಅದು ಪರ್ಮಿಷನ್ ಇರುತ್ತೆ, ಅದನ್ನ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ. ಯಾಕಂದ್ರೆ ಅದು ಇಸ್ರೇಲ್ನ ಫ್ಯಾಕ್ಟ್ರಿ, ಜಸ್ಟ್ ನಾವು ಲ್ಯಾಂಡನ್ನು ಬಾಡಿಗೆಗಾಗಿ ಕೊಟ್ಟಿರ್ತೀವಿ, ಅದರ ದುಡ್ಡು ಅವ್ರು ನಮಗೆ ಕೊಡ್ತಿರ್ತಾರೆ, ಇಷ್ಟೇ ಮಾತ್ರ. ಅದೇ ರೀತಿಯಾಗಿ ನಮ್ಮ ಜನರಿಗೆ ಕೆಲಸ ಕಾರ್ಯ ಸಿಕ್ಕಂಗಾಗತ್ತೆ, ಜೊತೆಗೆ ಅವರ ಟೆಕ್ನಾಲಜಿಯನ್ನು ನಾವು ಕಲ್ತಂಗಾಗತ್ತೆ. ನಮ್ಮಲ್ಲಿ ಕೂಡ ಅಂತಹ ಬಾಂಬ್ಗಳನ್ನು ಉಪಕರಣಗಳನ್ನು ರೆಡಿ ಮಾಡಿ ಇಟ್ಕೊಳ್ಬಹುದು. ಯಾಕಂದರೆ ಯಾವಾಗ ಯಾರ ಪರಿಸ್ಥಿತಿ ಹೇಗಿರುತ್ತೋ ಗೊತ್ತಿರೋದಿಲ್ಲ. ಹಾಗಾಗಿ ನಮ್ಮ ಒಂದು ಪ್ರೊಟೆಕ್ಟನ್ನು ನಾವೇ ಮಾಡ್ಕೊಳ್ಬೇಕು ಸ್ನೇಹಿತರೆ. ಸೊ ಈ ಒಂದು ವಿಷಯ ಹೇಗಿದೆ, ಭಾರತಕ್ಕೂ ಇದರ ಇದರಿಂದ ಮುಂದೆ ಏನಾದರೂ ತೊಂದರೆ ಉಂಟಾಗತ್ತಾ ಅಥವಾ ಇದೊಂದು ಒಳ್ಳೆಯ ಉಪಾಯವಾ? ಏನಾದರೂ ಇದಕ್ಕೆ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ. ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದು ಕೂಡ ಇಂಪಾರ್ಟೆಂಟು. ಹಾಗಾಗಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಮಾಹಿತಿಯಲ್ಲಿ ಸಿಗ್ತಾನೆ. ಸೊ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ.